Hi hello friends, welcome back to my channel. Friends, ನೀವು ನೋಡ್ತಾ ಇದ್ದೀರಾ Kavitha's Kannada recipe channel. Friends, ಇವತ್ತಿನ ವಿಡಿಯೋದಲ್ಲಿ ಎರಡು ರೀತಿಯ ಸ್ವೀಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಎರಡು ಸ್ವೀಟ್ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತೇಳಿ ಅನ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಬನ್ನಿ ಹಾಗಾದರೆ ಇನ್ಯಾಕೆ ತಡ ಮಾಡ್ದೇನೆ ಆ ಎರಡು ಸ್ವೀಟ್ ರೆಸಿಪಿ ಹೇಗೆ ಮಾಡೋದು, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತೇಳಿ ಸಿಂಪಲ್ ಆಗಿ ತೋರಿಸ್ತೀನಿ. ಬನ್ನಿ ನೋಡ್ಕೊಂಬರೋಣ, ಓಕೆನಾ?
ಕರಗುವಂತಹ ಮಿಲ್ಕ್ ಮೈಸೂರು ಪಾಕ್ನ ಮನೆಯಲ್ಲಿರ್ತಕ್ಕಂಥ ಸಾಮಾನುಗಳನ್ನೇ ಯೂಸ್ ಮಾಡಿಕೊಂಡು ಯಾವ ರೀತಿ ಮಾಡೋದಂತೇಳಿ ತೋರಿಸ್ತಾ ಇದ್ದೀನಿ. ತುಂಬ ಈ ಮಿಲ್ಕ್ ಮೈಸೂರು ಪಾಕ್ನ ನೀವು ಒಂದು ತಿಂಗಳ ಇಟ್ಟರೂ ಹಾಳಾಗೋದಿಲ್ಲ, ಅಷ್ಟು ಸಾಫ್ಟಾಗಿ ಟೇಸ್ಟಿಯಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಈ ಮಿಲ್ಕ್ ಮೈಸೂರು ಪಾಕ್ನ ಯಾವ ರೀತಿ ಮಾಡೋದಂತೇಳಿ ನೋಡ್ಕೊಂಬರೋಣ. ಇಲ್ಲಿ ನಾನು ಒಂದು ದೊಡ್ಡ ಬೌಲ್ನಲ್ಲಿ ಮಿಲ್ಕ್ ಪೌಡರ್ನ ತೊಗೊಂಡಿದ್ದೀನಿ. ಅದರ ಸ್ವಲ್ಪ ಒಂದು ಭಾಗದಷ್ಟು ಮಾತ್ರ ನಾನು ಇಲ್ಲಿ ಕಡಲೆ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಯೂಸ್ ಮಾಡಿದರೆ ಸಾಕಾಗುತ್ತೆ. ನೀವು ಮನೆಯಲ್ಲಿರ್ತಕ್ಕಂಥ ಯಾವುದಾದ್ರೂ ಪಾತ್ರೆಯನ್ನು ಅಳತೆಯಾಗಿ ತೊಗೊಳ್ಬೋದು. ಇವಾಗ ಇವೆಲ್ಲವನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕೊಳ್ಳೋಣ. ಇಲ್ಲಿ ಮೊದಲಿಗೆ ನಾನು ಮಿಲ್ಕ್ ಪೌಡರ್ನ ಹಾಕೊಂಡಿದ್ದೀನಿ. ನಂತರ ಕಡಲೆ ಹಿಟ್ಟನ್ನು ಸಹ ಹಾಕಿ ಇವೆರಡನ್ನ ಸ್ವಲ್ಪ ಡ್ರೈ ಆಗಿನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕಡಲೆ ಹಿಟ್ಟಲ್ಲಿ ಸ್ವಲ್ಪ ಗಂಟುಗಳಿರುತ್ತೆ, ಗಂಟುಗಳ ಅಂಶ ಏನು ಇಲ್ಲಾರ ಥರ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಈ ರೀತಿ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ನಾನಿಲ್ಲಿ ನಾವೆಷ್ಟು ಮಿಲ್ಕ್ ಪೌಡರ್ ಹಾಗೆಯೇ ಕಡಲೆ ಹಿಟ್ಟು ತೊಗೊಂಡಿರ್ತೀವಲ್ವ, ಅಷ್ಟೇ ಪ್ರಮಾಣದಷ್ಟು ತುಪ್ಪ ಅಥವಾ ಡಾಲ್ಡ ಬೇಕಾಗುತ್ತೆ. ನೀವು ಅರ್ಧ ತುಪ್ಪ ಅರ್ಧ ಡಾಲ್ಡ ಕೂಡ ಯೂಸ್ ಮಾಡ್ಬೋದು, ಪೂರ್ತಿಯಾಗಿ ಡಾಲ್ಡನೂ ಕೂಡ ಯೂಸ್ ಮಾಡ್ಬೋದು. ಇವಾಗ ನಾನಿಲ್ಲಿ ಒಂದು ಅರ್ಧ ಕಪ್ನಷ್ಟು ತುಪ್ಪನ ಕರಗಿಸಿ ಇಟ್ಕೊಂಡಿದ್ದೆ. ಇವಾಗ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಗಂಟುಗಳಿಲ್ಲಾರ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಡಾಲ್ಡನು ಕೂಡ ಹಾಕ್ಕೊಂಡು ಅರ್ಧ ತುಪ್ಪ ಅರ್ಧ ಡಾಲ್ಡನ ಹಾಕ್ಕೊಂಡಿದ್ದೀನಿ. ಇವಾಗ ಟೋಟಲ್ ಆಗಿ ಒಂದು ಕಪ್ನಷ್ಟು ಡಾಲ್ಡ ತುಪ್ಪನ ತಗೊಂಡು ಈ ರೀತಿಯಾಗಿ ಸ್ವಲ್ಪನೂ ಗಂಟುಗಳಿಲ್ಲಾರ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಈ ತುಪ್ಪನ ಸೇರಿಸ್ಕೊಳ್ಬೇಕು. ಮಿಲ್ಕ್ ಪೌಡರ್ ಸ್ವಲ್ಪ ಜುರಿ ಜುರಿ ಇರೋದ್ರಿಂದ ಯಾವುದೇ ರೀತಿ ಗಂಟುಗಳಾಗೋದಿಲ್ಲ. ಆದರೆ ಕಡಲೆ ಹಿಟ್ಟನ್ನು ಯೂಸ್ ಮಾಡಿರೋದ್ರಿಂದ ಗಂಟುಗಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ರೀತಿಯಾಗಿ ನೀಟಾಗಿ ಇದನ್ನು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇದ್ದೀರಾ, ಇವಾಗ ಇದು ಕರೆಕ್ಟಾಗಿ ಹೊಂದ್ಕೊಂಡಿದೆ, ಸ್ವಲ್ಪನೂ ಗಂಟುಗಳಿಲ್ಲ. ಚೆನ್ನಾಗಿ ತುಪ್ಪ ಮತ್ತು ಡಾಲ್ಡ ಹಾಗೂ ಮಿಲ್ಕ್ ಪೌಡರ್ ಕಡಲೆ ಹಿಟ್ಟು ಇವು ನಾಲ್ಕನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಇವಾಗ ಸೈಡಲ್ಲಿ ಇಟ್ಕೊಳ್ಳೋಣ. ಇವಾಗ ಇದು ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ಈ ರೀತಿ ಇರಬೇಕಿದು. ಆವಾಗನೇ ನಮಗೆ ಮಿಲ್ಕ್ ಮೈಸೂರು ಪಾಕ್ ತುಂಬ ಸಾಫ್ಟಾಗಿ ಬರುತ್ತೆ, ಓಕೆನಾ? ಇವಾಗ ಹಿಟ್ಟು ರೆಡಿ ಆಯಿತು, ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಇವಾಗ ಪಾಕನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದು ಪ್ಯಾನನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾನು ಎಷ್ಟು ಮಿಲ್ಕ್ ಪೌಡರ್ ಹಾಗೆಯೇ ಬೇಸನ್ ತೊಗೊಂಡಿದ್ನಲ್ವ, ಅಷ್ಟೇ ಪ್ರಮಾಣಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಯಾಕಂದರೆ ಮಿಲ್ಕ್ ಪೌಡರಲ್ಲಿ ಆಗ್ಲೇ ಸಕ್ಕರೆ ಅಂಶ ಇರೋದ್ರಿಂದ ನಾನು ಸ್ವಲ್ಪ ಸಕ್ಕರೆಯನ್ನು ಕಡಿಮೆ ತೊಗೊಂಡಿದ್ದೀನಿ. ನೀವು ಪೂರ್ತಿ ಒಂದು ಬೌಲ್ ಕೂಡ ತೊಗೊಳ್ಬೋದು. ಇವಾಗ ಈ ಸಕ್ಕರೆಗೆ ನಾನು ಒಂದು ಅರ್ಧ ಕಪ್ನಷ್ಟು ನೀರನ್ನು ಹಾಕ್ಕೊಂಡು ಇದೆಲ್ಲವನ್ನು ಚೆನ್ನಾಗಿ ಕರಗಿಸ್ಕೊಳ್ಬೇಕು. ತುಂಬ ಜಾಸ್ತಿ ನೀರನ್ನು ಹಾಕ್ಕೊಂಡ್ರೆ ಏನಾಗುತ್ತೆ, ಪಾಕ ಬೇಗನೆ ಬರೋದಿಲ್ಲ. ನಮಗೆ ಈ ಬರ್ಫಿ ಮಾಡೋದಕ್ಕೆ ನಮಗೆ ಒಂದೆಳೆ ಪಾಕ ಬರಬೇಕು. ಸೊ ಹಾಗಾಗಿ ಇದನ್ನು ಸ್ವಲ್ಪ ಕಡಿಮೆ ನೀವು ನೀರನ್ನು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಬೇಗನೆ ಒಂದೆಳೆ ಪಾಕ ಬಂದ್ಬಿಡುತ್ತೆ, ಓಕೆನಾ? ಇವಾಗ ಇಲ್ಲಿ ನೋಡ್ತಾ ಇದ್ರೆ ಈ ರೀತಿ ಬಬಲ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಇವಾಗ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಪಾಕನ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಬೇಗನೆ ಒಂದೆಳೆ ಪಾಕ ಬಂದ್ಬಿಡುತ್ತೆ, ಹಾಗಾಗಿ ಈ ರೀತಿ ಚೆಕ್ ಮಾಡ್ಕೊಳ್ತಾನೆ ಇರಿ. ಇಲ್ಲಿ ನೋಡ್ತಾ ಇದ್ದೀರಾ, ನಾನು ತೋರಿಸ್ತಾ ಇದ್ದೀನಲ್ವಾ ವಿಡಿಯೋದಲ್ಲಿ, ಅದೇ ರೀತಿನೇ ಚೆಕ್ ಮಾಡ್ಕೊಳ್ಬೇಕು. ಈ ರೀತಿ ಕರೆಕ್ಟಾಗಿ ಒಂದೆಳೆ ಪಾಕ ಬರಬೇಕು. ಅದು ಕೈಯಿಂದ ಈ ರೀತಿ ಹಿಡಿದ್ರೆ ಆ ಎಳೆ ಕಟ್ಟಾಗಬಾರ್ದು. ಆ ರೀತಿ ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಾಗನೇ ನಮಗೆ ಬರ್ಫಿ ತುಂಬಾ ಚೆನ್ನಾಗಿ ಸೆಟ್ ಆಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ತುಂಬ ಸ್ಮೂತ್ ಆಗಿಬಿಡುತ್ತೆ, ಓಕೆನಾ. ಇವಾಗ ಇದು ಕರೆಕ್ಟಾಗಿ ಒಂದೆಳೆ ಪಾಕ ಬಂದಿದೆ. ಇದಕ್ಕೆ ನಾವು ಮೊದಲಿಗೆ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಮಿಲ್ಕ್ ಪೌಡರ್, ಬೇಸನ್ ಹಾಗೆ ತುಪ್ಪ ಅಥವಾ ದಾಲ್ಡನ ಹಾಕ್ಕೊಂಡು ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಈ ಮಿಶ್ರಣನ ಹಾಕಿ ಒಂದ್ಸರಿ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಇದರಲ್ಲಿ ತುಪ್ಪನ ಯೂಸ್ ಮಾಡಿರೋದ್ರಿಂದ ಯಾವುದೇ ರೀತಿ ಗಂಟುಗಳಾಗೋದಿಲ್ಲ. ನಿಮಗೆ ಒಂದು ವೇಳೆ ಮಿಕ್ಸ್ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತಂದರೆ ಸ್ಟವ್ನ ಆಫ್ ಮಾಡಿ ಕೂಡ ಇದನ್ನು ಮಿಕ್ಸ್ ಮಾಡ್ಕೊಳ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ಸ್ಮೂತಾಗಿ ಗಂಟುಗಳಿಲ್ಲಾರ ಥರ ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನು ಒಂದು 5ರಿಂದ 10 ನಿಮಿಷಗಳ ಕಾಲ ನೀಟಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಸ್ಟವ್ನ ಲೋ ಫ್ಲೇಮಲ್ಲಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಿ, ಇಲ್ಲಾಂದರೆ ಈ ಮಿಲ್ಕ್ ಪೌಡರ್ ಸೀದೋಗೋ ಚಾನ್ಸಸ್ ಇರುತ್ತೆ. ಇವಾಗ ನಾನು ಒಂದು ಪ್ಲೇಟಿಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ಚೆಕ್ ಮಾಡ್ಕೊಳ್ತಾನೆ ಇರಬೇಕು. ನಾವು ಒಂದೆಳೆ ಪಾಕ ಬಂದ ನಂತರ ಬೇಗನೆ ಗಟ್ಟಿಯಾಗ್ಬಿಡುತ್ತೆ. ಹಾಗಾಗಿ ಇದನ್ನ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತೀನಿ. ನಾನು ಇವಾಗ ಬೌಲ್ಗೆ ಈ ರೀತಿ ಹಾಕೊಂಡು ರೌಂಡ್ ಶೇಪಲ್ಲಿ ಮಾಡಿ ನೋಡಬೇಕು. ಇವಾಗ ನೋಡ್ತಾ ಇದ್ರೆ ಇದು ಉಂಡೆ ಶೇಪ್ಗೆ ಬರ್ತಾ ಇಲ್ಲ ಅಂದ್ರೆ ಇದಿನ್ನು ಕರೆಕ್ಟಾಗಿ ಸೆಟ್ ಆಗಿಲ್ಲ ಅಂತೇಳಿ ಅರ್ಥ. ಇವಾಗ ಇನ್ನೊಂದೆರಡು ನಿಮಿಷ ಇದನ್ನ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾನೆ ಬೇಯಿಸ್ಕೊಳ್ಳಿ. ಏನಿಲ್ಲ ಅಂದ್ರೂ ಇದಕ್ಕೆ ಒಂದು 45 ಮಿನಿಟ್ಸ್ ನಿಮಗೆ ಟೈಮ್ ಹಿಡಿಯುತ್ತೆ ಈ ಕಂಪ್ಲೀಟ್ ಬರ್ಫಿ ಮಾಡೋದಕ್ಕೆ. ಇವಾಗ ಒಂದು 5ರಿಂದ 10 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಂಡ ನಂತರ ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ಒಂದು ಬೌಲ್ಗೆ ಹಾಕ್ಕೊಂಡು ರೌಂಡ್ ಶೇಪ್ಗೆ ಮಾಡಿ ನೋಡ್ತಾ ಇದ್ದೀನಿ. ಇದು ಕರೆಕ್ಟಾಗಿ ರೌಂಡ್ ಶೇಪ್ ಆಗ್ತಾ ಇದೆ, ಕೈಗೆ ಯಾವುದೇ ರೀತಿ ಅಂಟ್ತಾ ಇಲ್ಲ ಅಂದಾಗ ಇದು ಪರ್ಫೆಕ್ಟ್ ಬೆಂದಿದೆ ಅಂತೇಳಿ ಅರ್ಥ. ಇವಾಗ ಈ ರೀತಿ ಸೆಟ್ ಆದ್ಮೇಲೆನೂ ಇದನ್ನ ಒಂದೆರಡು ನಿಮಿಷಗಳ ಕಾಲ ಈ ರೀತಿ ಕುದಿಸ್ಕೊಳ್ಬೇಕು. ಇಲ್ಲಿ ನೋಡ್ತಾ ಇದ್ದೀರಾ, ಈ ರೀತಿ ಗೂಡ್ ಗೂಡ್ ತರ ಬರಬೇಕು ನಮಗೆ. ಈ ರೀತಿ ಬಂದಾಗ ಮಾತ್ರ ಮಿಲ್ಕ್ ಮೈಸೂರು ಪಾಕ್ ನಮಗೆ ಬಾಯಲ್ಲಿಟ್ಟರೆ ಕರಗಬೇಕು, ಆ ರೀತಿ ಸಾಫ್ಟ್ ಆಗಿ ಬರುತ್ತೆ. ಇವಾಗ ಇದು ಒಂದೆರಡು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಂಡ ನಂತರ ಇದನ್ನ ಬೇಗನೆ ನಾವು ಮೊದಲಿಗೆ ತುಪ್ಪ ಸವರಿ ಇಟ್ಕೊಂಡಿರುವಂಥ ಪ್ಲೇಟ್ಗೆ ಹಾಕಿ ಸೆಟ್ ಮಾಡ್ಕೊಳ್ಬೇಕು. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ಈ ಪ್ಲೇಟ್ಗೆ ಹಾಕೊಂಡು ಟ್ಯಾಪ್ ಮಾಡ್ಕೊಂಡಿದ್ದೀನಿ.
ಇವಾಗ
ಇವಾಗ ಇದನ್ನ 10 ಗಂಟೆಗಳ ಕಾಲ ಹೊರಗಡೆ ಇಡಬೇಕು. ನೀವು ಫ್ರಿಜ್ಜಲ್ಲಿ ಇಟ್ಟರೆ ಒಂದು 2 ಅವರಲ್ಲಿ ಸೆಟ್ ಆಗುತ್ತೆ. ಇವಾಗ ನೋಡ್ತಾ ಇದ್ರೆ ನಾನು 10 ಗಂಟೆಗಳ ಕಾಲ ಬಿಟ್ಟಿದ್ದೀನಿ, ಹೊರಗಡೆ ಇಟ್ಟೇನೆ. ಯಾವ ರೀತಿ ನೀಟಾಗಿ ಸೆಟ್ ಆಗಿದೆ ಅಂತೇಳಿ ಕೈಗೆ ಈ ರೀತಿ ಟಚ್ ಮಾಡಿದ್ರೆ ಇದು ಅಂಟ್ತಾ ಇಲ್ಲ, ಅವಾಗ ಇದು ಪರ್ಫೆಕ್ಟ್ ಆಗಿ ಸೆಟ್ ಆಗಿದೆ ಅಂತೇಳಿ ಅರ್ಥ. ಇವಾಗ ಇದನ್ನ ನಿಮ್ಗೆ ಯಾವ ಶೇಪ್ಗೆ ಬೇಕೋ ಆ ಶೇಪ್ಗೆ ನೀಟಾಗಿ ಕಟ್ ಮಾಡ್ಕೊಳ್ಳೋದಷ್ಟೇನೆ. ಇಲ್ಲಿ ನೋಡ್ತಾ ಇದ್ರೆ ಎಷ್ಟು ಕಲರ್ಫುಲ್ ಆಗಿ ಬಂದಿದೆ. ಹಾಗೇನೆ ಇದನ್ನ ಒಂದನ್ನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಸಾಫ್ಟ್ ಆಗಿನೂ ಕೂಡ ಇದೆ ಅಲ್ವಾ. ಬೇಕರಿಗಳಲ್ಲಿ ತರ್ತಿರಲ್ವಾ, ಸೇಮ್ ಅದೇ ಟೇಸ್ಟ್ ಇರುತ್ತೆ ನಿಮಗೆ. ಮನೆಯಲ್ಲಿ ಈ ರೀತಿ ಒಂದು ಮೆಥಡ್ನ ಯೂಸ್ ಮಾಡಿಕೊಂಡು ನೀವು ಕೂಡ ಒಂದ್ಸರಿ ಮಿಲ್ಕ್ ಮೈಸೂರು ಪಾಕ್ನ ಟ್ರೈ ಮಾಡಿ ನೋಡಿ. ಮನೆಯಲ್ಲಿ ಮಿಲ್ಕ್ ಪೌಡರ್ ಹಾಗೇನೆ ಕಡಲೆ ಹಿಟ್ಟು ಹಾಗೆ ಸ್ವಲ್ಪ ತುಪ್ಪ ದಾಲ್ಡ ಇದ್ರೆ ಸಾಕು, ನೀವು ಆರಾಮಾಗಿ ಮಿಲ್ಕ್ ಮೈಸೂರು ಪಾಕ್ನ ಮನೆಯಲ್ಲೇ ಮಾಡ್ಕೊಳ್ಬೋದು. ಇದನ್ನು ನೀವು ಹೊರಗಡೆ ಇಟ್ಟರು ಒಂದು ತಿಂಗಳವರೆಗೂ ಸ್ಟೋರ್ ಮಾಡ್ಬೋದು, ಓಕೆನಾ. ತುಂಬಾ ಟೇಸ್ಟಿಯಾಗಿರುತ್ತೆ.
ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಇವತ್ತಿನ ಈ ಮಿಲ್ಕ್ ಮೈಸೂರು ಪಾಕ್ ರೆಸಿಪಿ ನಿಮಗೆ ಇಷ್ಟ ಆಯ್ತಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ, ಓಕೆನಾ?
ಸೂಪರ್
ಟೇಸ್ಟಿಯಾದಂತಹ ಸ್ವೀಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಕೇವಲ 3 ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಬೇಕ್ರಿ ಸ್ಟೈಲಲ್ಲಿ ಮನೆಯಲ್ಲೇ ಮಿಲ್ಕ್ ಪೌಡರ್ ಬರ್ಫಿನ ಯಾವ ರೀತಿ ಮಾಡೋದಂತೇಳಿ ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ನೀವು ಮಾಡ್ಕೊಳ್ಬೋದು, ಓಕೆನಾ? ಹಾಗಾದರೆ ಬನ್ನಿ ಫ್ರೆಂಡ್ಸ್, ತಡ ಮಾಡ್ದೇನೆ ಈ ಒಂದು ರೆಸಿಪಿನ ಯಾವ ರೀತಿ ಮಾಡೋದು, ಇದಕ್ಕೆ ಬೇಕಾಗುವ ಸಾಮಾನುಗಳು ಯಾವ ಅಂತೇಳಿ ತೋರಿಸ್ತೀನಿ, ನೋಡ್ಕೊಂಬರೋಣ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ನೀವು ಕೂಡ ಈ ಒಂದು ರೆಸಿಪಿನ ನೀವು ಮನೆಯಲ್ಲೇ ಟ್ರೈ ಮಾಡ್ಬೋದು, ಓಕೆ? ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಮೊದಲೇದಾಗಿ ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ 1 ಕಪ್ನಷ್ಟು ಮಿಲ್ಕ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಯಾವ ಕಪ್ಪು ಆದರೂ ಮೆಜರ್ಮೆಂಟ್ ಆಗಿ ತೊಗೊಳ್ಬೋದು. ಒಂದೇ ಕಪ್ ಅಳತೆಯಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇವಾಗ ನಾನು ಒಂದು ದೊಡ್ಡ ಬೌಲಲ್ಲಿ ಮಿಲ್ಕ್ ಪೌಡರ್ನ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾನಿಲ್ಲಿ ಕಾಯಿಸಿ ಆರಿಸಿರುವಂತಹ ತುಪ್ಪನ ಯೂಸ್ ಮಾಡ್ತಾ ಇದ್ದೀನಿ. ತುಪ್ಪ ಬದಲಾಗಿ ನೀವು ಡಾಲ್ಡಾನು ಕೂಡ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಅರ್ಧ ತುಪ್ಪ ಅರ್ಧ ಡಾಲ್ಡ ಕೂಡ ಯೂಸ್ ಮಾಡ್ಬೋದು. ತುಪ್ಪ ಎಷ್ಟು ಯೂಸ್ ಮಾಡಬೇಕಂತ ಅಂದರೆ ಈ ಮಿಲ್ಕ್ ಪೌಡರ್ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು ಈ ಒಂದು ತುಪ್ಪದಲ್ಲಿ. ನಾನು ತೋರಿಸ್ತೀನಿ ನಿಮಗೆ. ಈ ರೀತಿ ಇವಾಗ ಬಿಸಿ ಇರುವಂತಹ ತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈ ಮಿಲ್ಕ್ ಪೌಡರಲ್ಲಿ ಯಾವುದೇ ರೀತಿ ಗಂಟುಗಳಿಲ್ಲದ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಪ್ಪ ಸ್ವಲ್ಪ ಬಿಸಿ ಇದೆ, ಸೊ ಹಾಗಾಗಿ ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ಕೈನ ಸಹಾಯದಿಂದ ಎಲ್ಲ ತುಪ್ಪ ಹಾಗೂ ಮಿಲ್ಕ್ ಪೌಡರ್ ಚೆನ್ನಾಗಿ ಹೊಂದ್ಕೊಳ್ಳುವಾಗೆ ಗಂಟಿಲ್ಲಾರ ಥರ ನಂತರ ಈ ರೀತಿ ಬರಬೇಕು, ಅದು ಉಂಡೆ ಶೇಪ್ಗೆ ಬರಬೇಕು. ಆ ರೀತಿ ಆದ್ರೇ ಇದು ಪರ್ಫೆಕ್ಟಾಗಿ ತುಪ್ಪ ಕರೆಕ್ಟಾಗಿ ಹೊಂದ್ಕೊಂಡಿದೆ ಅಂತೇಳಿ ಅರ್ಥ. ಇಲ್ಲಾಂದರೆ ನೀವು ಇನ್ನು ಸ್ವಲ್ಪ ಪುಡಿ ಪುಡಿ ಆದರೆ ತುಪ್ಪನ ಅಥವಾ ಡಾಲ್ಡನ ಯೂಸ್ ಮಾಡ್ಬೋದು. ಓಕೆ, ಇಲ್ಲಿ ನೋಡ್ತಾ ಇದ್ರೆ ಈ ರೀತಿ ಉಂಡೆ ಕಟ್ಟಿದ್ರೆ ಅದು ಪರ್ಫೆಕ್ಟಾಗಿ ಬಂದಿರಬೇಕು. ಇದು ಕರೆಕ್ಟ್ ಆದ ಮಿಲ್ಕ್ ಪೌಡರ್ ಹಾಗೆ ತುಪ್ಪ ಎರಡನ್ನು ನೀಟಾಗಿ ಸ್ವಲ್ಪನೂ ಗಂಟುಗಳಿಲ್ಲಾರ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದೀವಿ. ಇವಾಗ ಇದನ್ನ ಪಕ್ಕಕ್ಕೆ ಇಟ್ಕೊಳ್ಳೋಣ. ಇವಾಗ ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋಣ. ಸೊ ಫ್ರೆಂಡ್ಸ್, ನಾನಿಲ್ಲಿ ಎಷ್ಟು ಮಿಲ್ಕ್ ಪೌಡರ್ನ ತೊಗೊಂಡಿದ್ನಲ್ವಾ ಅಷ್ಟೇ 1 ಕಪ್ನಷ್ಟು ಸಕ್ಕರೆನೂ ಕೂಡ ತೊಗೊಂಡಿದ್ದೀನಿ. ಮಿಲ್ಕ್ ಪೌಡರಲ್ಲಿ ಆಲ್ರೆಡಿ ಸಕ್ಕರೆ ಅಂಶ ಇರೋದ್ರಿಂದ ಅಷ್ಟೇ ಕರೆಕ್ಟಾಗಿ ಹೊಂದ್ಕೊಳ್ಳುತ್ತೆ. ಇವಾಗ ನಾನು ಒಂದು ಪ್ಯಾನನ್ನು ಬಿಸಿ ಮಾಡೋದಕ್ಕಿಟ್ಟಿದ್ದೀನಿ. ಇವಾಗ ಇದಕ್ಕೆ ನಾನಿಲ್ಲಿ ಒಂದು ಬೌಲಷ್ಟು ಸಕ್ಕರೆನ ಹಾಕ್ತಾ ಇದ್ದೀನಿ. ನೀವು ಮನೆಯಲ್ಲಿರ್ತಕ್ಕಂಥ ಯಾವುದಾದ್ರೂ ಕಪ್ನ ಮೆಜರ್ಮೆಂಟ್ ಆಗಿ ತೊಗೊಳ್ಬೋದು, ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಇವಾಗ ಇದಕ್ಕೆ ನಾನಿಲ್ಲಿ ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೀನಿ, ಸಕ್ಕರೆ ಕರಗುವಷ್ಟು. ಜಾಸ್ತಿ ನೀರು ಹಾಕಿದ್ರೂ ಏನೂ ಆಗಲ್ಲ, ಆದರೆ ಒಂದೆಳೆ ಪಾಕ ಮಾಡ್ಕೊಳ್ಬೇಕು ನಾವು ಈ ಒಂದು ಬರ್ಫಿನ ಮಾಡಬೇಕಂದ್ರೆ. ಸೊ ಒಂದೆಳೆ ಪಾಕ ಬೇಗ ಬರೋದಿಲ್ಲ ಅಷ್ಟೇ, ಓಕೆನಾ? ವರಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇವಾಗ ನಾನಿಲ್ಲಿ ಸಕ್ಕರೆ ಮುಳುಗುವಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಾಯಿಸ್ಕೊಳ್ತಾ ಇದ್ದೀನಿ. ಸಕ್ಕರೆ ಚೆನ್ನಾಗಿ ಕರಗಿದ ನಂತರ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 2-3 ಮಿನಿಟ್ಸ್ ಹಿಡಿಯುತ್ತೆ ನಿಮಗೆ ಈ ಒಂದು ಪಾಕ ಬರೋದಕ್ಕೆ, ಬೇಗನೆ ಆಗ್ಬಿಡುತ್ತೆ ಸ್ವಲ್ಪ ನೀರನ್ನು ಕಡಿಮೆ ಯೂಸ್ ಮಾಡಿರೋದ್ರಿಂದ. ಓಕೆ, ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಚೆಕ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಬೇಗನೆ ಗಟ್ಟಿ ಪಾಕ ಆಗಿಬಿಟ್ರೆ ಬರ್ಫಿ ಎಲ್ಲನೂ ಪೂರ್ತಿ ಗಟ್ಟಿ ಆಗಿಬಿಡುತ್ತೆ. ಸೊ ಹಾಗಾಗಿ ನೀವು ಇದನ್ನು ಆಗಾಗ ಚೆಕ್ ಮಾಡ್ಕೊಳ್ತಾ ಇರಿ. ಇಲ್ಲಿ ನೋಡ್ತಾ ಇದ್ದೀರಾ, ಇವಾಗ ಸ್ವಲ್ಪ ಬಿಸಿ ಇದೆ. ನಾನು ಸ್ವಲ್ಪ ವೇಟ್ ಮಾಡಿಬಿಟ್ಟು ಇದನ್ನು ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಒಂದೆಳೆ ಬಂದಿದೆ. ಈ ರೀತಿ ಬಂದರೆ ಇದನ್ನು ಇನ್ನೂ ಸ್ವಲ್ಪ ಹೊತ್ತು ಇದನ್ನು ಬೇಯಿಸ್ಕೊಳ್ಬೇಕು. ಅವಾಗ ನಮಗೆ ಸ್ಟೇಟ್ ಆಗಿರುವಂಥ ಕಟ್ ಆಗಬಾರ್ದು. ಒಂದೆಳೆ ಪಾಕ ತೊಗೊಂಡ್ರೆ ನಮಗೆ ಕರೆಕ್ಟಾಗಿ ಬರಬೇಕು. ಅವಾಗನೇ ಅದು ಪರ್ಫೆಕ್ಟ್ ಆದ ಈ ಒಂದು ಬರ್ಫಿ ಮಾಡೋದಕ್ಕೆ. ಇವಾಗ ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಫ್ಲೇವರ್ಗೋಸ್ಕರ ಏಲಕ್ಕಿ ಪುಡಿನ ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್, ನೀವು ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇವಾಗ ಒಂದು 2-3 ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡ ನಂತರ ಮತ್ತೆ ಚೆಕ್ ಮಾಡ್ತಾ ಇದ್ದೀನಿ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಪರ್ಫೆಕ್ಟಾಗಿ ಬಂದಿದೆ. ಈ ರೀತಿಯಾಗಿ ಬಂದ್ರೇ ಈ ಒಂದು ಬರ್ಫಿಗೆ ಇದು ಒಂದೆಳೆ ಪಾಕ ಕರೆಕ್ಟಾಗಿ ಹೊಂದ್ಕೊಳ್ಳುತ್ತೆ. ಬೇಗನೆ ಬರ್ಫಿ ಚೆನ್ನಾಗಿ ಸೆಟ್ ಆಗುತ್ತೆ. ಹಾಗೆ ಬಾಯಲ್ಲಿ ಇಟ್ಟರೆ ಕರಗಬೇಕು, ಅಷ್ಟು ಸಾಫ್ಟಾಗಿನೂ ಕೂಡ ಇರುತ್ತೆ. ಇನ್ನೂ ಸ್ವಲ್ಪ ಜಾಸ್ತಿ ಗಟ್ಟಿ ಮಾಡ್ಕೊಂಡ್ರಂತೂ ಬರ್ಫಿ ನೀವು ಮಿಕ್ಸ್ ಮಾಡುವಾಗನೇ ಪಾತ್ರೆಯಲ್ಲಿನೇ ಸೆಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇಲ್ಲಿ ತೋರಿಸ್ತಾ ಇದೆ ನೋಡಿ, ಈ ರೀತಿ ಇದ್ದರೆ ಸಾಕು. ಸ್ಟವ್ನ ಲೋ ಫ್ಲೇಮ್ ಅಥವಾ ಸ್ಟವ್ನ ಆಫ್ ಮಾಡಿಕೊಂಡು ನಾವು ಮೊದಲಿಗೆ ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ ತುಪ್ಪ ಮತ್ತು ಮಿಲ್ಕ್ ಪೌಡರ್ ಎರಡನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ನಾವು ಇದರಲ್ಲಿ ಸೇರಿಸ್ಕೊಳ್ಳೋದು. ಗಂಟುಗಳೇನೂ ಆಗೋದಿಲ್ಲ, ನೀವು ವರಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮಿಲ್ಕ್ ಪೌಡರಲ್ಲಿ ನಾವು ಆಲ್ರೆಡಿ ತುಪ್ಪನ ಸೇರಿಸ್ಕೊಂಡಿರೋದ್ರಿಂದ ಗಂಟುಗಳಾಗೋ ಚಾನ್ಸಸ್ ಇರೋದಿಲ್ಲ. ನೀವು ಆರಾಮಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೋದು. ಫಸ್ಟ್ ಟೈಮ್ ಮಾಡೋರಾದರೆ ಸ್ವಲ್ಪ ಬೇಗ ಬೇಗನೆ ಮಾಡ್ಕೊಳ್ಬೇಕಾಗುತ್ತೆ. ಜಾಸ್ತಿ ಟೈಮ್ ತೊಗೊಂಡ್ರೆ ಇದು ನಾನು ಮೊದಲಿಗೆ ಹೇಳಿದಾಗೆ ಪಾತ್ರೆಯಲ್ಲಿನೇ ಸೆಟ್ ಆಗಿಬಿಡುತ್ತೆ. ಆಲ್ರೆಡಿ ನಾವು ಒಂದೆಳೆ ಪಾಕನ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ಈ ಒಂದು ಪ್ರೊಸೀಜರ್ ಸ್ವಲ್ಪ ಫಾಸ್ಟಾಗಿಯೇ ನಡಿಬೇಕು. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಸ್ಟವ್ನ ಮತ್ತೆ ಆನ್ ಮಾಡಿಬಿಟ್ಟು ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಗಂಟುಗಳೆಲ್ಲ ಥರ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅಲ್ಲಲ್ಲಿ ಬ್ಲಾಕ್ ಬ್ಲಾಕ್ ಕಾಣಿಸ್ತಾ ಇದೆ, ಅದು ಏನು ಅಲ್ಲ, ನಾವು ಸೇರಿಸ್ಕೊಂಡಿರುವಂಥ ಏಲಕ್ಕಿ ಪೌಡರ್, ಓಕೆನಾ. ನೋಡ್ತಾ ಇದ್ರೆ ಇವಾಗ ಮಿಲ್ಕ್ ಪೌಡರಲ್ಲಿ ಯಾವುದೇ ರೀತಿ ಗಂಟುಗಳಿಲ್ಲ. ಹಾಗೆ ಸ್ವಲ್ಪ ಪಾತ್ರೆ ಬಿಟ್ಟು ಸಪ್ರೇಟ್ ಆಗ್ತಾ ಇದೆ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ನಾವು ಒಂದು ತುಪ್ಪ ಸವರಿರುವಂಥ ಪ್ಲೇಟ್ ಅಥವಾ ಟ್ರೈಗೆ ಇದನ್ನ ಹಾಕೊಳ್ಳೋದಷ್ಟೇ. ಹಾಕೊಂಡು ಇದನ್ನ ನೀವು ಒಂದೇ ಸಮ ಎಲ್ಲ ಕಡೆನೂ ಚೆನ್ನಾಗಿ ಟ್ಯಾಪ್ ಮಾಡಿಕೊಂಡ್ರೆ ಅದನ್ನೇ ಸೆಟ್ ಆಗುತ್ತೆ. ಇದನ್ನ ನೀವು ಫ್ರಿಜ್ಜಲ್ಲಿ ಅಥವಾ ಹೊರಗಡೆ ಒಂದು 2-3 ಅವರ್ಸ್ ಬಿಟ್ಟರೆ ಆಯಿತು, ಆರಾಮಾಗಿ ಸೆಟ್ ಆಗುತ್ತೆ. ಯಾವುದೇ ರೀತಿ ವರಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬಾ ಸುಲಭವಾಗಿ ಮಾಡುವಂಥ ಒಂದು ಸ್ವೀಟ್ ರೆಸಿಪಿ ಅಂತಲೇ ಹೇಳ್ಬೋದು. ನೀವು ಹೊರಗಡೆಯಿಂದ ತಂದು ತಿನ್ನೋ ನೆಸೆಸಿಟಿನೇ ಇರಲ್ಲ. ಮನೆಯಲ್ಲೇ ಮಿಲ್ಕ್ ಪೌಡರ್ ಇದ್ದರೆ ಆರಾಮಾಗಿ ನೀವು ಈ ಒಂದು ಬರ್ಫಿನ ಮಾಡ್ಬೋದು. ಇಲ್ಲಿ ನೋಡ್ತಾ ಇದ್ರೆ ಪಾತ್ರೆಯಲ್ಲಿ ಉಳಿದಿರ್ತಕ್ಕಂಥ ಸ್ವಲ್ಪ ಸ್ವೀಟ್ನ ತೋರಿಸ್ತಾ ಇದ್ದೀನಿ. ನಿಮಗೆ ಈ ರೀತಿ ಸೆಟ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂದರೆ ಸ್ವಲ್ಪ ಹೊತ್ತು ಬಿಟ್ಟರೆ ಸಾಕು, ನೀವು ಕೈಯಿಂದನೇ ಶೇಪ್ಗಳನ್ನು ಮಾಡ್ಕೊಳ್ಬೋದು, ಓಕೆನಾ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಒಂದು 2-3 ಅವರ್ಸ್ ಆದಮೇಲೆ ನಾನು ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಬರ್ಫಿ ಯಾವ ರೀತಿ ಸೆಟ್ ಆಗಿದೆ ಅಂತ. ಕೈಗೆ ಅಂಟ್ತಾ ಇಲ್ಲ. ಇವಾಗ ಇದನ್ನು ನಾವು ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಕಟ್ ಮಾಡಿ ತಗೊಳ್ಳೋದಷ್ಟೇ. ಇವಾಗ ನೋಡ್ತಾ ಇದ್ರೆ ನಾನಿಲ್ಲಿ ಸ್ಕ್ವೇರ್ ಶೇಪಲ್ಲಿ ಎಲ್ಲನೂ ಕಟ್ ಮಾಡಿ ತಗೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಎಷ್ಟು ಸುಲಭವಾಗಿ ಮನೆಯಲ್ಲಿರ್ತಕ್ಕಂಥ ಒಂದು 3-4 ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾವು ಈ ಒಂದು ಸ್ವೀಟ್ ರೆಸಿಪಿನ ರೆಡಿ ಮಾಡ್ಬೋದು ಅಂತೇಳಿ. ಬರ್ತ್ಡೇ ಹಾಗೂ ಯಾರಾದರೂ ಮನೆಗೆ ಗೆಸ್ಟ್ಗಳು ಬಂದಾಗ ಈ ರೀತಿ ಒಂದು ಸ್ವೀಟ್ ರೆಸಿಪಿನ ನೀವು ಮನೆಯಲ್ಲಿ ಇನ್ಸ್ಟೆಂಟಾಗಿ ರೆಡಿ ಮಾಡ್ಬೋದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಮಿಲ್ಕ್ ಪೌಡರಿಂದ ಮಾಡಿರೋದು. ಅಂಗನವಾಡಿಗಳಲ್ಲಿ ಸಿಗುವಂಥ ಮಿಲ್ಕ್ ಪೌಡರಿಂದ ಮಾಡಿದಂಥ ಒಂದು inststsweet ಬರ್ಫಿ ರೆಡಿ ಆಯಿತು. ನೋಡ್ತಾ ಇದ್ರಾ? ಮತ್ತು ಮಿಲ್ಕ್ ಪೌಡರ್ ನೀವು ಅಂಗನವಾಡಿಗಳಲ್ಲಿ ಎಲ್ಲಿ ಕದ್ದು ತಂದರೆ ಅಂತ ಕಮೆಂಟ್ ಹಾಕಬೇಡಿ. ಈ ಒಂದು ಬರ್ಫಿ ಮಾಡೋದಕ್ಕೆ ಯಾವ ಬ್ರ್ಯಾಂಡಿನ ಒಂದು ಮಿಲ್ಕ್ ಪೌಡರ್ ಆದರೂ ಯೂಸ್ ಮಾಡ್ಬೋದು. ಜಸ್ಟ್ ಎಲ್ಲರ ಮನೆಯಲ್ಲೂ ಅವೈಲೇಬಲ್ ಇರುತ್ತೆ ಆ ಮಿಲ್ಕ್ ಪೌಡರ್ ಅಂತೇಳಿ ಅಂಗನವಾಡಿಗಳಲ್ಲಿ ಸಿಗುವಂಥ ಮಿಲ್ಕ್ ಪೌಡರ್ ಅಂತ ಹೇಳಿರೋದು. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಎಷ್ಟು ಸಾಫ್ಟಾಗಿ ಬಂದಿದೆ. ನಾನು ಒಂದನ್ನು ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಬಾಯಲ್ಲಿಟ್ಟರೆ ಕರಗಬೇಕು ಅಷ್ಟು ಸಾಫ್ಟಾಗಿ ಸೂಪರ್ ಟೇಸ್ಟಿಯಾಗಿತ್ತು. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಇವತ್ತಿನ ಈ ಒಂದು ಸ್ವೀಟ್ ರೆಸಿಪಿ ನಿಮಗೂ ಕೂಡ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ನಾಳೆ ಹೊಸ ರೆಸಿಪಿಯೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.